ಬಂಧುಗಳೇ, ರಾಣೆಬೆನ್ನೂರು ಆಕಳು ಮಾರ್ಕೆಟ್ ನೋಡ್ತಾ ಇರುವಂಥ ವ್ಯೂ ಇದು. ಭಾನುವಾರದ ಮುಂಜಾನೆ ಸಂತೆ. ಎಚ್ ಎಫ್ ಸ್ವಲ್ಪ ಆದಷ್ಟು ಕ್ರಾಸ್ ಬೀಡುಗಳಿದ್ದಾವೆ. ಹೋಗೋಣ, ತುಂಬ ದೊಡ್ಡ ಸಂತೆ. ಮೇಲಿಂದನೂ ನೋಡ್ಕೊಂತ ಬರೋಣ ಹಸು ಹೇಗೆ ಇದಾವಂತ. ಸ್ನೇಹಿತರೆ, ಸಾಹಿವಾಲ್ ಕ್ರಾಸ್ ಇದೆ. ನಮಸ್ತೆ ಸೌಕರ್ಯ, ನಮಸ್ತೆ. ಸಾಹಿವಾಲು ಗಂಧಗಳೆಲ್ಲ ಚೆನ್ನಾಗಿ ಬರ್ತಾ ಇದೆ. ಜರ್ಸಿ ಸ್ವಲ್ಪ ಮಿಕ್ಸ್ ಐತೆ ಅಷ್ಟೇ. ಹೋಯ್ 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 ಹೆದರ್ಲಿ, ಹೆದರ್ತತೆ. ಗಬ್ಬೈತಾ?
ಗೊಬ್ಬ
ಇನ್ನೆಷ್ಟು ದಿನ ಕಾಯ್ಬೇಕು ಗಬ್ಬಿದು?
ಇನ್ನೂ ಒಂದು ತಿಂಗಳ.
ಒಂದು ತಿಂಗಳ?
ಹಾಂ,
ಹಾಂ, ಇನ್ನೊಂದು ತಿಂಗಳ ಐತಿ. ಸೂಲು ಏನು ಹಲ್ಲೆಷ್ಟು?
ಹಲ್ಲ ಕಡಿಯಲ್ಲ.
ಕಡಿ ಹಲ್ಲು ಐತಿ. ಸೂಲು ಎಷ್ಟು?
ಮೂರನೇ ಸಲ ವಯಸ್ಸು ಒಳ್ಳೆ ಒಳ್ಳೆ ವಯಸ್ಸು.
ಮೂರು. ಚೆನ್ನಾಗೈತಲ್ಲ ಶೈನ್ ಎಲ್ಲ. ಹಾಲು ಒಂದು ಐದು ಲೀಟ್ರ್ ತಗೋಬೋದಾ ಒಂದು ಸತಿಗೆ?
ಐದು ಐದೂವರೆ.
ಐದೂವರೆ. ಬೆಲೆ ಏನು ಕಟ್ಟಿದ್ದೀರಿ ಯಜಮಾನ್ರೆ?
ಹಾಂ,
ದುಡ್ಡು ಏನು ಕಟ್ಟಿದಿರಿ? ಬೆಲೆ ಏನು ಕಟ್ಟಿದ್ದೀರಿ
ಬೆಲೆ ಅರವತ್ತೈದು ಸಾವಿರ ಹೇಳೀನಿ.
ಹೇಳಿದಿರಿ? ಒಂದು ಮೂವತ್ತೈದು ನಲ್ವತ್ತು ಆಸ್ಪಾಸು ಕೇಳಿದರೆ ಹೆಂಗೆ ಸಿಗುತ್ತಾ? ಹೆಂಗೆ ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಿ?
ಐವತ್ತೈದು ನಿಕ್ಕಿ, ಐವತ್ತೈದು ನಿಕ್ಕಿ ಬಂದ್ರೆ ಬಿಡ್ತೈತಿ.
<laughs> Thank you. ಹೌದಾ?
ಅದ್ರೊಳಗೆ ಒಂದು ಪೈಸೆ ಕಮ್ಮಿ ಆದ್ರೆ ಹಿಡಿಯಲ್ಲ.
ಹಿಡಿಯಲ್ಲ ಬಿಡಿ, ಒಳ್ಳೇದು. ನಂಬರ್ ಸಿಗುತ್ತೆ ಏನು ಯಜಮಾನ್ರೆ ನಿಮ್ಮದು? ಫೋನ್ ನಂಬರ್ ಫೋನ್ ನಂಬರ್ ಸಿಗುತ್ತಾ?
ಯಾರು ನಮ್ಗೆ
ಹಾಂ ಹಾಂ, ಎಲ್ಲಿದ್ದಾರೆ ನಂಬರ್?
ನಂಬರ್
ಫೋನ್ ನಂಬರ್ ಸಿಗುತ್ತಾ ಯಜಮಾನ್ರೆ?
ಹಾಂ, ಅವ್ರ ಮಗನ್ ಕೊಡ್ತಂತ ತೋರಿ, ಇಲ್ಲಿ ಐತಿ.
ಹೇಳಿ ಹೇಳಿ.
ಬಿಡ.
ಹಾಂ ಹಾಂ, ಹೌದು ಹೌದು. ಸ್ನೇಹಿತರೆ, ಇವರ ನಂಬರ್ ಏನಿದೆ ಅರವತ್ತ್ಮೂರು ಅರವತ್ತೆರಡು ಮೂವತ್ತಾರು ತೊಂಬತ್ತೆಂಟು ಇಪ್ಪತ್ತೊಂದು.
ಹಾಂ, ಅವ್ರವ್ರದೇ ಕೊಡನ್ರಿಪ್ಪ.
ಸರಿ ಸರಿ ಸರಿ, ಆಯ್ತು. Okay okay.
ತಡ ಮಾಡಿ ಎಪ್ಪತ್ತೈದು ಹೇಳ್ರಿ.
ಯಜಮಾನ್ರೇ, ಏನು ರೇಟ್ ಹೇಳಿದ್ದೀರಿ?
ಭಾಳ ಬರೀ
ಬರೀ ಐವತ್ತು ಹೇಳಿರಿ. ಹಾಲ್ ಬ್ಲಾಕ್ ಹಾಲ್ ಬ್ಲಾಕ್ ಇದೆ. ಎಚ್ ಎಫ್ ಐವತ್ತು ಹೇಳಿದಾರಂತೆ. ಸೂಲ್ ಹಲ್ಲಲ್ಲಿ ಏನಿರಬಹುದು? ಹಲ್ಲಲ್ಲಿ ಏನಿದೆ ಅದು?
ಅಲ್ಲ, ಆರಲ್ಲ
ಆರಲ್ಲಿತ್ತ ಸೂಲು?
ಸೋಲು ಎರಡು ಸೋಲು
ಹೌದು. ಕಡೆದಾಗಿ ಬಂದರೆ ಏನು ಹೇಳ್ತೀರಿ ವ್ಯಾಪಾರ?
ಹೇಳ್ರಿ.
ಒಂದು ಮೂವತ್ತೈದು ಇಲ್ಲ, ಎಷ್ಟು ಎಷ್ಟಕ್ಕೆ ಬಿಡ್ಬೋದು ನೀವು ಬಿಟ್ಟರೆ?
ನಲವತ್ತ ನಲವತ್ತು
ನಲ್ವತ್ತು. ನಂಬರ್ ಸಿಗುತ್ತಾ? ಫೋನ್ ನಂಬರ್ ಏನಾದರೂ
ಏನಪ್ಪ ನಮ್ಮ ಹುಡುಗ ಗೊತ್ತ.
ಹೇಳಿ. ಎಲ್ಲಿದ್ದಾರೆ ನಿಮ್ಮ ಹುಡುಗ? ಎಲ್ಲ ಹೋಗಿದ್ದಾನೆ, ಅಡ್ಡಿಲ್ಲ ಬಿಡಿ, ಸಿಗಲ್ಲ, ನಂಬರ್ ಕೊಡಲ್ಲ ಅಂತ ಅರ್ಥ. ಬಟ್ ಹಸು ಪರವಾಗಿಲ್ಲ, ಚೆನ್ನಾಗಿದೆ, ಏನು ಪ್ರಾಬ್ಲಮ್ ಇಲ್ಲ, ಕೊಡ್ಬೋದು. ಜರ್ಸಿ ಬೋಡಿ ಇದೆ.
ರಾಣೆಬೆನ್ನೂರು ಮಾರ್ಕೆಟಲ್ಲಿ ಆರಂಭದಲ್ಲಿ ಕೆಲವು ಯಜಮಾನ್ರು ಹೇಳಿದ್ರು, ಇಲ್ಲ ಹಸುಗಳು ಎಷ್ಟೇ ಬಂದರು ಇವತ್ತು ಖಾಲಿ ಆಗ್ತವೆ ಹಾಗಿದೆ ಅಂತ. ಬೆಲೆನೂ ಪರವಾಗಿಲ್ಲ. ನಾನು ನನಗೇನು ಸಿಕ್ಕಿರೋರೆಲ್ಲ ಹಂಗೇನಾ ಗೊತ್ತಿಲ್ಲ. ಬೋಡಿ ಬೋಡಿ ಕಡೆಯಲ್ಲ, ಹಾಂ ಬೋಡಿ ಕಡೆಯಲ್ಲಿದೆ ಅಂತ ಅಣ್ಣವ್ರು ಹೇಳ್ತಿದ್ದಾರೆ. ಸ್ವಲ್ಪ ಮುಂದಕ್ಕೆ ತಗೊಳ್ಳಿ ಸರ್, ಹಂಗೆ ಏನಾಗಲ್ಲ. ಗಬ್ಬನ ಸರ್ ಇದು? ಗಬ್ಬನ ಈಗ ಗಬ್ಬ ಐತಾ? ಹಾಲ ಕರು ಐತಾ?
ತೀರ್ಕೇನಂತಣ್ಣ.
ಓ ಸರಿ ಸರಿ ಸರಿ. ಎಷ್ಟು ಲೀಟ್ರ್ ಹಾಲು ಕೊಡುತ್ತೆ?
ಐದು ಲೀಟ್ರ್ ಐತಣ್ಣ ಹಾಲು.
ಹಾಂ ಹಾಂ ಇಲ್ಲ ಇಲ್ಲ ಕರ ಇಲ್ಲ ಅಂತ
ಐತಣ್ಣ.
ಐವತ್ತು ಸಾವಿರ ಹೇಳ್ತಿದಾರಂತ ನೋಡಪ್ಪ. ಒಂದು ಆರು ಲೀಟ್ರು ಹಾಲಿಂದ ಹೇಳ್ತಾರೆ ಅವರು.
ನೋಡಪ್ಪ
ಬರ್ರಿ ಬರ್ರಿ ಬರ್ರಿ. ಸೌಕರ್ಯ ಫೋನ್ ನಂಬರ್ ಸಿಗುತ್ತಾ ಹೇಳಿ?
Nine six
Nine six two zero four five four five double zero.
four five
Thank you. ಹಾಲಿಂದ ಇದು ಎಚ್ ಎಫ್ ಕ್ರಾಸ್ ಹಾಲ್ ಬ್ಲಾಕು ಹಾಲಿಂದಿದೆ. ಕರು ಯಾವ್ದು, ಗಂಡ ಹೆಣ್ಣಪ್ಪ? ಹೆಣ್ಗರುನಾ? ಹಾಂ ಹಾಂ. ಏನು ರೇಟ್ ಹೇಳ್ತಾ ಇದ್ದೀರಿ? ನಲ್ವತ್ತ ಎಂಟು. ಸೂಲು ಹಲ್ಲು ಮೂರನೇ ಸೂಲಾ? ಹಾಂ ಹಾಂ ಓಕೆ ಓಕೆ ಓಕೆ. ಹಾಲು ಎಷ್ಟು ತೊಗೋಬೋದು ತಗೊಂಡ್ರೆ? ಐದು ಆರು. ಹ್ಞೂ ರೇಟ್ ಏನು ಕಟ್ಟಿದ್ಯಪ್ಪ? ನಲ್ವತ್ತೆಂಟು, ಫಾರ್ಟಿ ಏಯ್ಟ್. ನಾವೊಂದು ನಾವೊಂದು ಇಪ್ಪತ್ತೈದು ಮೂವತ್ತು ಕೇಳೋಣ ಅಂತ ಮಾಡಿದ್ವಿ. ಲಾಸ್ಟ್ ಎಷ್ಟು ಕೊಡ್ಬೋದು ಕೊಟ್ರೆ ನೀನು? ಮೂರು ಸಾವಿರ ಕಡಿಮೆ, ನಲ್ವತ್ತೈದು. ಹ್ಞೂ ಫೋನ್ ನಂಬರ್ ಸಿಗುತ್ತಾ ಹೇಳಿ? ಹಾಂ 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 five four two.
double zero three five nine eight four two.
Okay okay. ಹುಡುಗರು ಆ ಕಡೆದು ಎಚ್ ಎಫ್ ಇದೆ ಅಲ್ಲ, ಮಣ್ಕನ ಹೆಂಗ್ರಪ್ಪ ಅದು? ಮಣ್ಕ ಯಜಮಾನ್ರೆ ಎಷ್ಟು ಸೂಲು ಹಲ್ಲಿಂದು? ಎರಡನೇದ? ಹಲ್ಲೇನು ಇನ್ನು ಆರಲ್ಲಿ ಐತಾ? ಯಜಮಾನ್ ಸ್ವಲ್ಪ ತಗ ಕಂದ. ನಾಲ್ಕಲ್ಲಿ ಮಣ್ಕ ಅಂದ. ಗಬ್ಬೈತಾ? ಇದು ಕಟ್ಸಿದ ಎಷ್ಟು ದಿನಕ್ಕೆ ಇನ್ನು ಕಾಯ್ಬೇಕು? ತುಂಬ ಕಾಯ್ಬೇಕು ಅನ್ಸುತ್ತೆ. ಇಪ್ಪತ್ತೈದು ದಿವಸ ಬೇಕು. ಒಳಗೆ ಕೆಚ್ಚಲು ಐತಿ, ಹಂಗಾಗಿ ಕೆಚ್ಚಲು ಕ ನೋಟ್ ಮಾಡೋಕ್ಕೆ ಕಷ್ಟ ಆಗ್ತದೆ.
ಹ್ಞೂ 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 ನಾಲ್ಕಲ್ಲು ಅಂತ ಹೇಳಿದ್ದಾರೆ. ಮೊದಲನೇದಾ ಎರಡನೇದಲ್ಲ? ಎರಡನೇ ಸೂಲು ಮಣ್ಕ. ರೇಟ್ ಏನು ಕಟ್ಟಿದ್ದೀರಾ?
ಮೂವತ್ತೈದು ಸಾವಿರ ಹೇಳೇನ್ರಿ.
ಮೂವತ್ತೈದು ಸಾವಿರ ಕೇವಲ ಹೇಳಿದ್ದಾರೆ. ಹಾಲು ಎಷ್ಟು ಕೊಟ್ಟಿತ್ತು ಫಸ್ಟು?
ಹಾಲು ಮೂರು ಲೀಟ್ರ್ ಎಂಡದ್ರಿ.
ಮೂರು ಲೀಟ್ರ್ ಒಂದು ಸತಿ ಹಿಂಡೈತಿ. ಹ್ಞೂ ಪರವಾಗಿಲ್ಲ ಪರವಾಗಿಲ್ಲ ಬಿಡತ್ಲ, ಹೋಗಲಿ. ಐದು ಆರು ಅನ್ನೋದಕ್ಕಿಂತ ರೈಸ್ ಆಗಲಿ, ಒಳ್ಳೇದಾಗಲಿ. ನಂಬರ್ ಕೊಡ್ರಪ್ಪ, ಹೇಳಿ.
ಹಾಂ, ಹೊಕ್ಕಾರಿ. Eight seven four nine zero seven four five double four.
Eight seven four nine zero seven four five double four. ಯಾವ ಊರು ಬರುತ್ತೆ?
ಕಾಕೊಳ್ರಿ.
ಜವಾರಿ ಪ್ರಿಯರಿಗೆ ಜವಾರಿ ನೋಡ್ತಾ ಇದ್ರಿ. ಜವಾರಿ ಪ್ರಿಯರಿದ್ದೀರಲ್ಲ ಅವರಿಗಾಗಿ ಇದು. ಅಣ್ಣ ಹೆಣ್ಗರನ ಯಾವ್ದಣ್ಣ? ಹಾಂ ಹಾಂ ಹಾಂ. ಎಷ್ಟು ಸೂಲು ಹಲ್ಲಿಂದು? ಮೂರು. ಹಲ್ಲು ಬಾಯಿಗುಡ ಐತೆ ಅನ್ಸುತ್ತೆ. ಹಾಂ, ರೇಟ್ ಏನು ಕಟ್ತಾ ಇದ್ದೀರಾ ಹೆಂಗೆ? ಮೂವತ್ತೈದು. ಹಾಲು ಎಷ್ಟು? ಒಂದು ಎರಡು ಲೀಟ್ರಾ? ಎರಡೂವರೆ ಲೀಟ್ರ್ ಐತಿ. ಕರು ಹೆಣ್ಗರು ಅಂದ್ರಲ್ಲ? ಹ್ಞೂ ಹ್ಞೂ ಹ್ಞೂ. ಇಳಿದು ಎಷ್ಟು ದಿನ ಆತಣ್ಣ ಇದು? ತಿಂಗಳಾಗೈತಿ. ಓಕೆಪ್ಪ, ಒಂದು ಎರಡೂವರೆ ಲೀಟ್ರ್ ಐತೆ ಅಂತ ಒಂದು ಸತಿಗೆ ಹೇಳಿದರೆ. ಬೆಲೆ ಒಂದು ಇಪ್ಪತ್ತರೊಳಗೆ ಬಂದು ಸಿಗುತ್ತಾ? ಇಲ್ಲ. ಎಷ್ಟಕ್ಕೆ ಸಿಗ್ಬೋದು ಸಿಕ್ಕರೆ? ಹಾಂ, ಮೂವತ್ತು ಬಂದರೆ ಕೊಡ್ತಾರೆ. ಫೋನ್ ನಂಬರ್ ಹೇಳ್ರಿ. ಇಲ್ಲ, ಫೋನ್ ನಂಬರ್ ಇಲ್ಲ. ಹಾಂ ಹಾಂ, ತಗೊಂಡಿದ್ದಾರೆ, ಖರೀದಿ ಮಾಡಿ ಕಟ್ಟಿರಂಗೆ ಕಾಣ್ತಾರೆ.
ಹಾ, ಖರೀದಿ ಮಾಡಿರ್ತಾರೆ ಅವ್ರ. ನಿಮ್ದಾಲ್ರಿ ಅಕ್ರ ಯಾವ್ದ ನೋಡ್ರಿ ತಗೊಂಡಾರಿ.
ಅಕ್ಕ ನಿಮ್ದ ತಗೊಂಡ್ಯಾ?
ಹಾ,
ಹಾಂ ನೋಡಿ, ನಮ್ಮ ಅಕ್ಕ ಅಲ್ಲಿ ತಗೊಂಡಿ ಕೂತಂಡಿ.
ಈಗ ಕಾಣತ್ತಾರಿ ಖರ ಇಲ್ಲ ಹಾಲಿನ.
ಹಾಲಿಂದ ಅಕ್ಕ?
ಹಾ,
ಪರವಾಗಿಲ್ಲ, ಚೆನ್ನಾಗಿತ್ತು, ಅಡ್ಡಿಲ್ಲ. ಅಕ್ಕ ಅಕ್ಕ ಎಷ್ಟು ಸೂಲಿಂದ ಅಲ್ಲಿಂದ ಅಂದರು?
ಮಾತಾಡ್ಸ್ರಿ ಅವ್ರ ಸ್ವಲ್ಪ.
ಹೌದಾ ಅಣ್ಣಾರ? ಒಂದು ಮೊದಲನೇ ಸೂಲು ಚೆನ್ನಾಗಿತ್ತು, ಚೆನ್ನಾಗಿತ್ತು, ಚೆನ್ನಾಗಿತ್ತು.
ಒಂದ ಸುಳ್ಳು.
ಏನಾಯ್ತು ರೇಟು?
ಇದು ಮೂವತ್ತು ಸಾವಿರ ಆಗೈತಿ.
ಹ್ಞೂ ಪರವಾಗಿಲ್ಲ ಬಿಡ್ರಿ, ಹೋಗಿ. ಹಾಲಿಂದ ಅಂದ್ರಲ್ಲ?
ಹ್ಞೂ, ಹಾಲಿಂದ.
ಹ್ಞೂ ಹ್ಞೂ. ಯಾವ ಊರಿಗೆ ಅಕ್ಕ ಹೋಗೋದು? ಚಿಲೂರು ಬಟ್ನಿ ತಾಂಡ, ಹನುಮಂತನೂರು.
ಹನುಮಂತನೂರು.
ಬಿಗ್ ಬಾಸ್ ಹನುಮಂತರು ಗಾಯಕ ಸಿಂಗರ್ ಹನುಮಂತನವರ ಊರು ಚೀಲೂರು ಬಟ್ನಿ ತಾಂಡ. ಓಕೆ ಓಕೆ ಅಣ್ಣ. ಏ ಆಯ್ತು. ಎಚ್ ಎಫ್ ಇದೆ, ಹಾಲಿಂದ ಹಿಡ್ಕೊಂಡ್ಬಿಟ್ಟಿದ್ವಿ ಇವತ್ತು.
ಹ್ಮ್ ಹಾಲಿಂದ ಕರ ಹಾಕಿರೋದು ಎರಡನೇ ಸೋಲ್ ಇದು.
ಸೂಲು ಹಲ್ಲು ಏನೈತಪ್ಪ? ಕರ ಹಾಕಿರೋದು ಎರಡನೇ ಸೂಲು.
ಹ್ಮ್ ಬೆಳಗ್ಗೆ ಅಲ್ಲ, ಎಂಟಲ್ಲ.
ಹಲ್ಲು ಹಲ್ಲು ಎಂಟಲ್ಲು. ಹ್ಞೂ ಹ್ಞೂ. ಅಡ್ಡರ್ ಕಂಪ್ಯಾಕ್ಟ್ ಎಲ್ಲ ಚೆನ್ನಾಗೈತಿ. ಎಷ್ಟು ಲೀಟ್ರ್ ಕೊಡ್ಬೋದು ಹಾಲು ಕೊಟ್ಟರೆ?
ಬೆಳಗ್ಗೆ ಒಂದೈದು, ಸಾಯಂಕಾಲ ಒಂದೈದು.
ಹೌದಾ? ಹಾಂ ಹಾಂ. ಬೆಲೆ
ಬೆಲೆ ನಲವತ್ತೆಂಟು ಹೇಳ್ತೇನೆ.
ನಲವತ್ತೆಂಟು ಫೈನಲ್?
ಫೈನಲ್ ಹೆಚ್ಚು ಕಮ್ಮಿ ಕೊಡೋಣ ಅಂತ ನೋಡಿ.
ಹೆಚ್ಚು ಕಡಿಮೆ ನಾವೊಂದು ಮೂವತ್ತು ಕೇಳಿದ್ರೆ ಸಿಗುತ್ತೇನಪ್ಪ?
ಇಲ್ಲ.
ಇಲ್ಲ. ಹಾಗಾಗಿ ನಂಬರ್ ಕೊಟ್ಬಿಡು.
Nine six eight six two eight zero six nine two.
Nine six eight six two eight zero six nine two. Breakfast ಮಾಡಿದೆ ಸಂಪತ್ತು.
ಎಚ್ ಎಫ್ ಮಣ್ಕ ಐತಿ, ನಾನು ನೋಡೋಣ. ನಮಸ್ಕಾರ ರೀ ಬಸ್, ಮತ್ತೇನು ಸಮಾಚಾರ? ಎಮ್ಮೆ ಪೇಟೆ ಹೆಂಗೈತಿ ನಿಮ್ಮದು?
ಚೆನ್ನಾಗಿದ್ದೀರಾ?
ಏ ಎಲ್ಲ ನಿಮ್ಮ ಆಶೀರ್ವಾದಪ್ಪ, ಚೆನ್ನಾಗಿದ್ದೀವಿ. Aru Arfa pet vlog YouTube channel. Tiffin ಗಿಫನ್ ಆತಿಲ್ಲ? ಒಳ್ಳೆ ಆ- ಇದು ಹನುಮಂತ ನೋಡ್ದಂಗೆ ಆತ್ ನೋಡ, ಚೀಲೂರು ಬಡ್ನಿ ತಂಡ ಸಿಂಗರ್. ಸ್ನೇಹಿತರೆ, ಯಾವ ಸಾಯಿವಾಲ ಗಿರ್ರ? ಗಿರ್ ಕ್ರಾಸ್. ಹ್ಞೂ ಅಣ್ಣ, ಗಿರ್ ಕ್ರಾಸ್ ಅಂತ. ಮತ್ತ್ ಗಬ್ಬ ಐತಾ ಹೆಂಗೆ ಯಜಮಾನ್ರೆ? ಹಾಲಾ? ಹಾಂ ಹಾಂ. ಎಷ್ಟೇ ಸೂಲು ಹಲ್ಲಿಂದು?
ಒಂದ್ ಕರ ಹಾಕೈತ ಸೋಲೆ ಪಾಟಿ ಇದ್ರೆ ಎರಡು ಸೋಲು.
ಅಷ್ಟೇನಾ? ಹಲ್ಲು ಏನು ಮಾಡಿತ್ರಿ?
ಅಲ್ಲ, ಅಲ್ಲಿ ಕುಡಿ.
ಹಲ್ಲು ಕುಡೈತಾ?
ಹೊಸಬಾಯ್.
ಹೊಸ್ವಾಯ್.
ಹೊಸಬಾಯ್ ಹೊಸಬಾಯ್.
ಹಾಂ ಹಾಂ. ಏನು ಕಟ್ಟಿದ್ರಿ ಬೆಲೆ?
ಇಪ್ಪತ್ತೈದು ಹೇಳ್ತಾವೆ.
ಇಪ್ಪತ್ತೈದು. ಒಂದು ಎರಡೂವರೆ ಮೂರು ಲೀಟ್ರ್ ಹಾಲು ಸಿಗುತ್ತೆ.
ಈ ಸದ್ಯ ಒಂದೂವರೆ ಲೀಟರ್ ಐತೆ ನೋಡು.
ಹಾಂ, ಪರವಾಗಿಲ್ಲ ಪರವಾಗಿಲ್ಲ.
ಹಾಲು ಹೆಚ್ಚಿಗೆ ಬರಲ್ಲ.
ಹಾಂ ಹಾಂ, ಹೌದು ಹೌದಣ್ಣ ಹೌದಣ್ಣ ಹೌದಣ್ಣ, ಹಂಗಾಗಿ ಕೇಳ್ದೆ.
ಹಾಲು ಮಾತ್ರ ಭಾಳ ಡಿಗ್ರಿ.
ಸರಿ ಅಣ್ಣ, ನಂಬರ್ ಫೋನ್ ನಂಬರ್ ಏನು ಸಿಗುತ್ತಾ? ಫೋನ್ ನಂಬರ್ ಹೇಳಿ. ತೊಂಬತ್ತು ಮೂವತ್ತಾರು ಇಪ್ಪತ್ತೊಂದು ಎಷ್ಟು? ಇಪ್ಪತ್ತೊಂಬತ್ತು ಐವತ್ತೈದು. ಓಕೆ, ಇಪ್ಪತ್ತು ಇಪ್ಪತ್ತೈದು ಸಾವಿರಕ್ಕೆ ಒಂದು ಗಿರ್. ಅದೇನು ಎಚ್ ಎಫ್ ಕರುನಾ? ಅಪ್ಪು ಹಿಂಗಿಡ್ಕ ಹಿಂಗೆ ಸ್ವಲ್ಪ ಸೈಡಿಗೆ ಎಳಿಬೇಡ ಎಳಿಬೇಡ ಬಿಡು. ಎಷ್ಟು ತಿಂಗಳು ಕರು ಸರ್ ಇದು?
ಹಾ, ಎಂಟು ತಿಂಗಳದ್ದು.
ಎಂಟು ತಿಂಗಳು. ಏನು ರೇಟ್ ಹೇಳ್ತಾ ಇದ್ದೀರಿ?
ಹನ್ನೆರಡು ಸಾವಿರ.
ಹನ್ನೆರಡು ಸಾವಿರ ಹೇಳ್ತಿದ್ದಾರೆ ಸಾಹೇಬ್ರು. ಓಕೆ, ಕಡೆದಾಗ ಬಂದರೆ ಎಷ್ಟು ಬಿಟ್ಬಿಡ್ತೀರಿ?
ಒಂದು ಹತ್ತರ ಮಟ ಕೊಡ್ತೀವಿ ರೀ.
ಹತ್ತರ ಮಾತ್ರ ಅಲ್ಲ? ಹಾಂ ಹಾಂ.
ಫೋನ್ ಬರ್ತಾನೆ ತಡಿ, ಇಲ್ಲೇ ಹಚ್ತೀನಿ ಫೋನ್.
ಸೌಕರ್ number number phone number double nine zero triple one five six five six.
Double nine zero triple one five six five six.
Okay okay.
Mohammed Anees.
ಜವಾರಿ ಜರ್ಸಿ ಮಿಕ್ಸ್ ಹಾಲಿಂದು. ಬಂದೆ ಬಂದೆ, ಜವಾರಿ ಕೇಳ್ಬಿಡೋಣ. ಕರು ಐತಿ, ಜರ್ಸಿ ಕರು. ಐವತ್ತೊಂಬತ್ತು ಹೇಳಿದ್ರಾ? ನಾಳೆ ಡಿಮ್ಯಾಂಡ್ ಐತೆ ಅಣ್ಣರ್ದು. ನಲ್ವತ್ತರ ಮೇಲಾದ್ರೆನಾ? ಎಷ್ಟೇ ಸೋಲು ಅಲ್ಲಿಂದ? ಕಡೆ ಅಲ್ಲ ಇದು ಕರ ಹೆಣ್ಗರ. ಇಳಿದ್ರೆ ಎಷ್ಟು ದಿನ ಆಯ್ತು ಇಳಿದು? ಹಾಲು ಎಷ್ಟು ಸಿಗ್ತಾ ಇದೆ? ಪರವಾಗಿಲ್ಲ, ನಲ್ವತ್ತರ ಮೇಲೆ ಬರುತ್ತೆ.
ಎಂಬತ್ತೊಂಬತ್ತು
ಎಂಬತ್ತೊಂಬತ್ತು ಎಪ್ಪತ್ತೊಂದು ಎಪ್ಪತ್ನಾಲ್ಕು ತೊಂಬತ್ನಾಲ್ಕು ನಲ್ವತ್ತೆರಡು ತೊಂಬತ್ತೊಂದು.
ತೊಂಬತ್ನಾಲ್ಕು ನಲವತ್ತೆರಡು ತೊಂಬತ್ತೊಂದು.
ಹಾಂ, ಆಯ್ತಣ್ಣ ಆಯ್ತಣ್ಣ. ಹಾಲ್ ಬ್ಲಾಕ್ ಮೇರಿಗೆ ಚೆನ್ನಾಗಿದಾವೆ ಇವತ್ತು. ಎಷ್ಟನೇ ಸೂಲು ಅಲ್ಲಿಂದ ಅಪ್ಪಾಜಿ ಇದು?
ಅಣ್ಣ, ಮೂರನೇ ಸಲಿಂಗ ಅಣ್ಣ.
ಬಾಯಿಗುಡಿ ಐತಲ್ಲ, ಹಾಲ ಗಬ್ಬನ?
ಹ್ಞೂ ಅಣ್ಣ.
ಹೌದು ಹೌದು ಅಪ್ಪ, ನಿಂತಲ್ಲಿ ನಿಲ್ಲಂಗಿಲ್ಲ. ಹಾಲು ಎಷ್ಟು ಲೀಟ್ರ್ ಇರ್ಬೋದು ಇದ್ರೆ? ಐದೈದ. ಬೆಲೆ ಏನು ಕಟ್ಟಿದ್ಯಪ್ಪ? ಐವತ್ತೈದು. ಫೈನಲ್ ಬಂದರೆ ಮೂವತ್ತೈದು, ನಲ್ವತ್ತು, ನಲ್ವತ್ತೈದು ಸಮಥಿಂಗ್. ನಂಬರ್ ಕೊಡಮ್ಮ ಹಂಗೆ. ತೊಂಬತ್ತೊಂಬತ್ತು ಎಂಬತ್ತೊಂಬತ್ತು ಸೊನ್ನೆ ನಾಲ್ಕು ಎಂಬತ್ತೈದು ನಲ್ವತ್ತೆರಡು ತೊಂಬತ್ತೇಳು. ಏನಪ್ಪ ಹಾಲಿಂದ ಇದು?
ಹಾಂ, ಅಲ್ಲಿಂದ.
ಎಷ್ಟು ಲೀಟ್ರ್ ಹಾಲು ಇರ್ಬೋದು ಇದ್ರೆ? ಹ್ಞೂ. ಸುಲು ಹಲ್ಲಲ್ಲಿ ಏನೈತಪ್ಪ?
ಎರಡನೇ ಸಲ ಆರಲ್ಲ.
ಆರಲ್ಲ. ಕರು ಯಾವ್ದು ಹೆಣ್ಗರುನಾ? ರೇಟ್ ಏನಾಗುತ್ತಪ್ಪಾಜಿ?
ಐವತ್ತೈದು ಹೇಳ್ದೆ.
ಐವತ್ತೈದು. ಫೈನಲ್ ಆಗಿ ಬಂದರೆ ನಲ್ವತ್ತೈದು ಬಂದರೆ ಕೊಡ್ತೀಯ.
ಒಂದು ನಲವತ್ತೈದು ಬಂದ್ರೆ ಬಿಡು.
ನಂಬರ್ ಹೇಳಂಗೆ.
Eight one four seven five double seven double eight nine.
Eight one four seven five double seven double eight nine. ಇನ್ನೊಂದು ಜರ್ಸಿ ಇದೆ, ಬೋಡಿ ಚೆನ್ನಾಗಿದೆ. ಇದು ಹೆಣ್ಗರುನಾ?
ಅದು ಹಾಂ, ಅದು ಅದು ಏನಗರ
ಹ್ಞೂ. ಗಬ್ಬನಾ? ಕರಾಗಿ. ಹ್ಞೂ ಹ್ಞೂ ಏನು ರೇಟ್ ಏನು ಹೇಳ್ತಾ ಇದ್ದೀರಪ್ಪ?
ನಲವತ್ತೆರಡು ಹೇಳ್ತೇನೆ.
ನಲ್ವತ್ತೆರಡು. ಸುಲು ಹಲ್ಲು?
ಸುಳ್ಳು ಕಡೆಯಲ್ಲು.
ಕಡೆ ಹಲ್ಲು. ಹ್ಞೂ ಹ್ಞೂ ಒಂದು ನಾಲ್ಕು ನಾಲ್ಕು ಲೀಟ್ರ್ ತಗೋದು ಹಾಲು.
ಹಾಂ, ನಾಲ್ಕು ನಾಲ್ಕು ಬರುತ್ತೆ.
ಹ್ಞೂ ಸರಿಯಪ್ಪ ಸರಿ. ಮೊದಲನೇ ಕರ ಗಿರ್ರು
ಆಯ್ತೈತಿ. ಗಿರ್ರು ಗಿರ್ರು.
ಫುಲ್ ಗಿರ್ರು. ಮೊದಲನೇ ಕರ ಅಂತೆ. ಗಬ್ಬ ಲೋಡ ಗಬ್ಬನ ಹಾಲ ಹೆಂಗೆ? ಗಬ್ಬ
ಫಸ್ಟ್
ಫಸ್ಟ್ ಅಂತೆ, ಮೊದಲನೇ ಸೂಲಂತೆ. ಮೊದಲನೇ ಸೂಲು. ಹಲ್ಲು ಗಿಲ್ಲು ಏನಾಗಿರ್ಬೋದು ಅಂದರೆ ಒಂದು ನಾಲ್ಕು ಹಲ್ಲಲ್ಲಿ ನಿಂತೈತಿ. ಹಾಂ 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 ರೇಟ್ ಏನು ಹೇಳ್ತಾ ಇದೆಯಮ್ಮ? ಐವತ್ತೈದು ಹೇಳಿದೆ. Final? Okay, number phone number ಕೊಟ್ಬಿಡಂಗೆ.
Double nine zero two four five six nine six one.
Double nine zero two four five six nine six one. Gir ಇದು. ಓಕೆ. ಸ್ವಿಸ್ ಬ್ರೌನ್ ಜರ್ಸಿ ಇದೆ. ನೀವು ಬರ್ತೀರಿ?
ನೋಡೋದು YouTube channel.
ಹಾಂ, YouTube channel. Swiss brown ಇದೆ ಜರ್ಸಿ. ಅಣ್ಣ ಸೂಲು ಹಲ್ಲಲ್ಲಿ ಏನೈತಿದು?
ಎರಡನೇ ಕರ. ಆರಲ್ಲ ಆರಲ್ಲ.
ಎಣ್ಣೆ ಕರನಾ? ಆರಲ್ಲ?
ಹಾ, ಆರಲ್ಲ.
ಹಾಂ ಹಾಂ ಸ್ವಿಸ್ ಸ್ವಿಸ್ ಬ್ರೌನ್ ಬರ್ತಾರ ಜರ್ಸಿಲಿ.
ಹಾ, ಜೆರ್ಸಿ, ಫುಲ್ ಜೆರ್ಸಿ.
ಹಾಂ, ಹಾಲು ಎಷ್ಟು ಸಿಗ್ಬೋದಣ್ಣ?
ಹಾಲು ಫಸ್ಟ್ ಕರಿ ಏಳುವರೆ ಲೀಟ್ರ್ ಬಂತು.
ಏಳುವರೆ ಲೀಟ್ರ್ ಬರ್ತೈತೆ.
ಎರಡನೇ ಕರ ಎಂಟು ಲೀಟ್ರ್ ಬರ್ಬೋದು.
ಎರಡನೇ ಕರ ಅಲ್ವಾ? ಹ್ಞೂ ಹ್ಞೂ ಎಂಟು ಲೀಟ್ರ್ ಬರ್ಬೋದು. ಬೆಲೆ ಹೆಂಗೆ, ಏನು ಕಟ್ತೀರಿ?
ಬೆಲೆ ಐವತ್ತೆಂಟು ಹೇಳ್ತೀನಿ, ಐವತ್ತೆಂಟು ಹೇಳ್ತೀನಿ.
ಎಷ್ಟು? ಐವತ್ತೆಂಟು ಹೇಳ್ತೀರಾ? ಹಾಂ ಹಾಂ ಅಣ್ಣ ಬಸ್ ಸೈಡಿಗೆ ಬಾ, ಸೈಡಿಗೆ ಬಾ, ನೀನು ನಿಂತ್ಕ ಸೈಡಿಗೆ ಬಾ.
ಐವತ್ತು ಬಂದರೆ ಕೊಡೋದು, ಐವತ್ತು ಬಂದರೆ ಕೊಡೋದು.
ಐವತ್ತು ಬಂದರೆ ಬಿಡ್ತೀರಿ.
ಹಾಂ, ಡಬಲ್ ಏಳು ಆರು ಸೊನ್ನೆ ಡಬಲ್ ಮೂರು ಎರಡು ಐದು ಸೊನ್ನೆ ಎರಡು.
ಫೋನ್ ನಂಬರ್ ಕೊಡಿ ಅಣ್ಣ. ಡಬಲ್ ಏಳು ಆರು ಸೊನ್ನೆ ಡಬಲ್ ಮೂರು ಎರಡು ಐದು ಸೊನ್ನೆ. ಅಂದರೆ ಹಾಲಿಂದು. ಓಕೆ ಓಕೆ
ಕಲಿಯಾಗ ಬರಲಿಲ್ಲ ನೀನು ನಿನಗೆ ಇಲ್ಲದ್ರ ಕೊಡಂತ ಹಾಲಾಕಿ ಅಂತಂದು ಹೇಳ್ತಿದ್ದೆ.
ಅಣ್ಣ ಬಾ ಈ ಕಡೆ ಸ್ವಲ್ಪ ಹಸು ತೋರ್ಸೋಣ. ಬೋಡಿ ಇದೆ, ಕರು ಇದೆ, ಯಾರ್ದು ಕೇಳೋಣ ಸರ್. ಯಾರ್ದು ನಿಮ್ದಾ
ಹಾಲು ಇಲ್ಲ, ಹಾಲು ಬರಲ್ಲ ಇದು. ಬರ್ತೈತೆ, ಅರ್ಧ ಬರ್ತೈತೆ, ಒಂದು ಅರ್ಧ ಚಮ್.
ಯಜಮಾನ್ರ? ನಿಮ್ದಾ?
ಹ್ಞೂ ರೀ.
ಹಾಂ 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 ಎಷ್ಟೇ ಸೂಲು ಅಲ್ಲಿಂದಿದು?
ಮೂರ್ ಮೂರನೇ ಸೋಲಿಂದ್ರಿ, ಮೂರನೇ ಸೋಲಿಂದ ಬಾಯ್ಗುಡಿ.
ಹೌದಾ? ಹ್ಞೂ, ಬಾಯಿಗುಡಿ ಇದೆ ಅಲ್ಲ. ಎಷ್ಟು ಲೀಟ್ರ್ ಸಿಗ್ಬೋದು ಹಾಲು ಸಿಕ್ಕರೆ?
ಎಂಟು ಹತ್ತೈತಿ.
ಎಂಟು ಹತ್ತಿದೆ. ರೇಟ್ ಏನು ಕಟ್ಟಿದ್ರಿ? ತೊಂಬತ್ತು ಸಾವಿರ ಕಟ್ಟಿದ್ದೀರಿ. ಫೈನಲ್ ಎಷ್ಟಾಗ್ಬೋದು?
ಫೈನಲ್ ಒಂದು ಎಪ್ಪತ್ತೈದು ತಕ.
ಎಪ್ಪತ್ತೈದಕ್ಕೆ ಆಗತ್ತೆ. ನಂಬರ್ ಕೊಡ್ರಿ ಸೌಕರ್ರೆ, ಹೇಳಿ.
ತಗ. ತೊಂಬತ್ತಾರು ಹನ್ನೊಂದು ಐವತ್ತೆಂಟು ಎಪ್ಪತ್ತೈದು ಎಪ್ಪತ್ತೆರಡು.
ತೊಂಬತ್ತಾರು ಹನ್ನೊಂದು ಐವತ್ತೆಂಟು ಎಪ್ಪತ್ತೈದು ಎಪ್ಪತ್ತೆರಡು. ಓಕೆ ಓಕೆ. ಹೆಂಗಿದೆ? ತುಂಬ ಲೆಂತ್ ಇದೆ ನೋಡ್ರಿ, ಹೆವಿ ಲೆಂತ್. ಏಳು ಅಡಿ ಅಲ್ಲ ಹೋಗು, ಎಂಟು ಅಡಿ ಇದು ಉದ್ದ, ಐದು ಅಡಿ ಎತ್ತರ, ಐದು ಐದೂವರೆ ಅಡಿ ಬರುತ್ತೆ.
ಗೊತ್ತಾತ. ನಾನು ಆಗ್ಲೇನೆ ಕೇಳಿದೆ.
ರೇಟ್ ಕೇಳೋಣ ಅಣ್ಣ, ಫೋನಲ್ಲಿ ಬ್ಯುಸಿ ಇದ್ದಾರೆ. ತೊಂಬತ್ತರ ತನಕ ಹೇಳಿದಾರಂತೆ, ಫೋನಾಗ ಮಾತಾಡ್ತಾ ಇದ್ದಾರೆ. ಎಲ್ಲಿವರೆಗೆ ಹೇಳಿದ್ರಿ?
ಒಂದು ಹತ್ತು ಏನ್ರಿ?
ಒಂದು ಹತ್ತು ಹೇಳಿರಿ. ಹ್ಞೂ ಹ್ಞೂ ಸೂಲು ಹಲ್ಲಿಂದ ಏನಪ್ಪ? ಎಷ್ಟನೇ ಸೂಲು ಹಲ್ಲು? ನಾಲ್ಕನೇ. ಹೌದಾ? ಅಬ್ಬಾ, ಅಂದರೆ ತುಂಬ ಹೆವಿ ಐತೆ ಜಾಸ್ತಿ. ಏ ಎಷ್ಟು ಲೀಟ್ರ್ ಹಾಲು ಕೊಡುತ್ತೆ ಇದು?
ಹನ್ನೆರಡು ಲೀಟ್ರು.
ಹನ್ನೆರಡು ಲೀಟ್ರ್ ಹೇಳುತ್ತೆ.
ಹ್ಞೂ,
ಫೈನಲ್ ಏನಾಗ್ಬೋದು ರೇಟ್ ಆದರೆ?
ಫೈನಲ್ ಒಂದಾದ್ರೂ ಕೊಡ್ತೇವೆ.
ಒಂದಾದ್ರೆ ಕೊಡ್ತೈತಿ. ಒಂದು ತೊಂಬತ್ತು ಎಂಬತ್ತು ಅನ್ನಂಗಿತ್ತು, ಅದಕ್ಕೆ ಕೇಳಿದ್ನಪ್ಪ.
ಹ್ಞೂ,
ತೊಂಬತ್ತು ಆಸುಪಾಸು ಅನ್ನಂಗಿತ್ತು. ನಂಬರ್ ಕೊಡ್ರಿ sir.
nine five three eight double four one zero three six.
Nine five three eight double four one zero three six. Okay. ಅಣ್ಣ ಯಾವ ಜಾತಿ ಅಣ್ಣ ಇದು? ಇಷ್ಟೊಂದು ಎತ್ತರ ಆಗಿತ್ತರ ಭಾರಿ ಜೋರು ಐತಿ. ಅಣ್ಣವ್ರಿಗೂ ಡೌಟ್ ಐತೆ ಅದು, ಅದಕ್ಕೆ ಸುಮ್ಮನೆ.
ಇದು ಹಸು. ಹಾಂ, ಎಲ್ಲಿದೆ ನಿಮ್ಮವರು?
ನಮ್ಮ ಅವ್ರಿಗೆ ಗೊತ್ತಿಲ್ಲ.
ಬಂದು ಏ ಬಾರಣ್ಣ, ಬಸಣ್ಣವ್ರದ ಅಣ್ಣ ನಿಂದ ಎಂತ ಹೇಳ್ಕೊಂಬಂತಿಲ್ಲ ಮರೆ. ಯಾ ಯಾವ ಜಾತಿ ಬರ್ತಿದೆ?
ಅಮೃತ ತಳಿ ಅಂತ.
ಹಾಂ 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 ಹಾಂ. ಏ ಭಾರಿ ಎತ್ತರ ಗಿತ್ತರ ಭಾರಿ ಜೋರು ಐತಿ. ಎಷ್ಟು ಸೋಲಿಂದ ಬಸಣ್ಣ ಇದು? ಹೌದಾ, ಮೂರನೇದು. ಚೆನ್ನಾಗಿದೆ. ಕರ ಹಾಕಿದ್ದು ಮೂರನೇದಂತೆ ಬಸಣ್ಣವರು ಹಾಕಿದ್ದಾರೆ. ಬಸಣ್ಣ ಒಂದು ಎಷ್ಟು ಲೀಟ್ರ್ ಹಾಲು ಕರಿಬೋದು?
ಇದು ಒಂದು ಆರು ಎಂಟು ಅಂತ ಬರ್ತದೆ.
ಆರು ಎಂಟು ಅಂತ ಬರುತ್ತಲ್ಲ. ಭಾರಿ ದೊಡ್ಡ ಜಾತಿ ಹಿಡ್ಕೊಂಬಂದಾರ.
ಹಾಂ,
ಆ ಥರ ರೇಟ್ ಏನು ಕಟ್ಟಿದ್ರಿ?
ರೇಟು ಅದು ಈಗ ಒಂದು ಅರವತ್ತು ಅರವತ್ತೈದರ ತನಕ.
ಹಾಂ, ಕಟ್ಟಿದ್ರಿ. ಹೌದು,
ಹಾಂ,
ಆಯ್ತು, ವ್ಯಾಪಾರ ಮಾಡಿ. ನಂಬರ್ ಏನೋ ಸಿಗ್ತಿತ್ತಾ ನಿಮ್ಮದು ಫೋನ್? ಸ್ನೇಹಿತರೆ, ಹೆಚ್ ಎಫ್ ತಿರ್ಸ್ಕೊಳ್ರಿ ತಿರ್ಸ್ಕೊಳ್ರಿ. ಎಷ್ಟನೇ ಸೂಲು ಅಲ್ಲಿಂದ ಸರ್ಕಾರ?
ಇದು ಎಣ್ಣೆ ಸುಲ್ರಿ ಇದು.
ಎರಡನೇದ?
ಹಾಂ, ಅಲ್ಲಿ ಕಡೆಯಲ್ಲಿ ಐತ್ರಿ.
ಹಲ್ಲು ಏನಾಗಿರ್ಬೋದು? ಕಡೆ ಹಲ್ಲು ಐತಿ. ಎರಡನೇ ಸೂಲು, ಕಡೆ ಹಲ್ಲು ಇರೋಂಥ ಬ್ರೀಡು. ಗಬ್ಬನಾ ಹಾಲ? ಗಬ್ಬ. ಇನ್ನೆಷ್ಟು ದಿನ ಕಾಯ್ಬೇಕಣ್ಣ?
ಹನ್ನೆರಡು ಹನ್ನೆರಡು ದಿವಸ ಹನ್ನೆರಡು ದಿವಸ ಆಯ್ತು.
ವಾರ ಹನ್ನೆರಡು ದಿವಸ ಕಾಯ್ಬೇಕು. ಎಷ್ಟು ಹಂಗಂದ್ರೆ? ಹಾಂ, ಒಳ್ಳೆ ವರ್ಡ್ ಅಂದ.
ಹಲೋ ಹಲೋ, ಯಾವ ಸರ?
ನಮ್ಮ Davanagere.
Nine one eight three
Nine one eight three six one five four.
five four.
Jersey ಚೆನ್ನಾಗಿದೆ, ತೊಟ್ಟು ಬಿಡಿ ಬಿಡಿನೇ. ಅಪ್ಪು ಸ್ವಲ್ಪ ಮುಂದಕ್ಕೆ ತಗ.
ದುಡ್ಡು ಜಾವೆ ನೋಡು ಜ, ಹಾಲು ಬರ್ತದೆ ನೋಡು ಜ.
Aru Arfa sir.
ಐವತ್ತರ ಮಟ್ಟ ಆದ್ರೆ ತಗಂತಿದ್ದೆ.
ಸರ್ ಜರ್ಸಿ ಇದೆ ಬೋಡಿ ಏನು ರೇಟ್ ಹೇಳ್ತಾ ಇದ್ದೀರಿ?
ಇದಕ್ಕೆ ಐವತ್ತು ಸಾವಿರ ಹೇಳೋದು.
ಸೂಲು ಹಲ್ಲು ಹೆಂಗಿದೆ ಸರ?
ಹೇಳಿದ್ರೆ ಮೂರನೇ ಸುಲು ಕಡೆಯಲ್ಲ.
ಹೇಳಿದ್ರೆ ಮೂರನೇ ಸೂಲು. ಕರು ಆಡ್ತೈತಿ, ಕರು ಆಡೋದು ನೋಡಿ. ಹೇಳಿದ್ರೆ ಮೂರನೇ ಸೂಲ. ಹ್ಞೂ ಹ್ಞೂ ಹಾಲಿಂದ ಹೆಂಗಿದೆ ಭರೋಸೆ ಇದಕ್ಕೆ?
ರೈತರು ಏಳು ಎಂಟು ಹೇಳ್ಯಾರ.
ಹೌದು, ಏಳು ಎಂಟು ಹೇಳಿದ್ರೆ. ರೇಟ್ ಹೆಂಗೆ ಹೇಳ್ತೀರಪ್ಪ ಲಾಸ್ಟ್ ಫೈನಲ್ ಆಗಿ ಬಂದರೆ?
ಲಾಸ್ಟ್ ಒಂದು ನಲ್ವತ್ತು ಮಟ್ಟ ಬಂದ್ರೆ ಕೊಟ್ಬಿಡೋದ್ರಿ.
ಹಾಂ, ಕೊಡ್ತೀನಿ. ನಂಬರ್ ಕೊಟ್ಬಿಡಿ ಹಂಗೆ.
Seven four zero six four seven four five nine four.
Seven four zero six four seven four five nine four.
ಇಳ್ದೈತಾ? ಹೆಣ್ಗಾರ ಐತಲ್ಲ? ಇರ್ಲಿ ಬಿಡ್ರಿ ಬಿಡ್ರಿ, ಕೂತಳ್ಳಿ ಬಿಡ್ರಿ. ಎಷ್ಟನೇ ಸೂಲು ಹಲ್ಲಿಂದ ಇದು?
ಬರೀ ಕರ ಬರೀ. ಇದು ನಾಲ್ಕನೇ ಸುಲ್ ರೀ.
ನಾಲ್ಕನೇ ಸೂಲು. ಹೋರಿ ಕರ ಅಲ್ಲ?
ಹೋರಿ ಕರ ರೀ.
ಹಾಲಿಂದ ಎಷ್ಟಿದೆ ಭರೋಸೆ ಇದಕ್ಕೆ?
ಹಾಲು ಏಳು ಲೀಟ್ರ್ ಐತ್ರಿ.
ಓಕೆ, ಇನ್ನೇನು ಬಾಯಿಗೂಡಿರುತ್ತೆ.
ಹಾಂ, ಹಾಲು ಸಾವು ಮಾಡೈತಿ.
ಓಕೆ, ಈಗ ರೇಟ್ ಹೆಂಗೆ ಕಟ್ಟಿದ್ದೀರಿ?
ರೇಟ್ ಇದಕ್ಕೆ ಐವತ್ತೈದು ಸಾವಿರ ಆಯ್ತು.
ಐವತ್ತೈದು. ಫೈನಲ್ಲು ನಲವತ್ತೈದು ಬಂದರೆ ಬಿಡ್ತೀರಿ.
ಫೈನಲ್ ಒಂದು ನಲ್ವತ್ತೈದು ಬಂದ್ರೆ ಬಿಡ್ತೇವೆ.
ನಿಮ್ಮ ನಂಬರ್ ಏನು ಸಿಗುತ್ತಣ್ಣ?
ತೊಂಬತ್ತೇಳು ನಲ್ವತ್ತು ನಲ್ವತ್ತೊಂದು ಇಪ್ಪತ್ತೊಂಬತ್ತು ಐವತ್ತಾರು.
ತೊಂಬತ್ತೇಳು ನಲ್ವತ್ತು ನಲ್ವತ್ತೊಂದು ಇಪ್ಪತ್ತೊಂಬತ್ತು ಐವತ್ತಾರು. Thank you. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಅಣ್ಣಂದಿರ ಅಕ್ಕಂದಿರ.